Hi guys, ಎಲ್ರಿಗೂ ನಮಸ್ಕಾರ. ಮಿಷನ್ ರಾಕಿಂಗ್ ಸ್ಟಾರ್ ಯಶ್ಗೆ ಎಲ್ರಿಗೂ ಸಹ ಸ್ವಾಗತ. I'm sure ತುಂಬಾ ಜನ ಅನ್ಕೊಂಡಿರ್ಬೋದು, ನಿನ್ಗೇನ್ ಗುರು, ನೀನ್ ಎಲ್ಲಾ ಸೆಲೆಬ್ರಿಟೀಸ್ ನ ಒಳ್ಳೆ ಮಾವನ್ ಮನೆಗೆ ಹೋಗೋ ತರ ಮೀಟ್ ಆಗ್ತೀಯಾ, ನಿನ್ ಹತ್ರ ಸಲ್ಮಾನ್ ಖಾನ್ ಜೊತೆಗೆ ಸೆಲ್ಫಿ ಐತೆ, ಶಾರುಖ್ ಖಾನ್ ಮೀಟ್ ಆಗಿದ್ಯಾ, ಈ ತರ ದೊಡ್ಡ ದೊಡ್ಡ ಸ್ಟಾರ್ಸ್ ನೇ ಮೀಟ್ ಆಗಿದ್ಯಾ, ನಿನಗ್ ಯಾವ ಲೆಕ್ಕ ಯಶು ಅನ್ನೋ ತರ ಎಷ್ಟೊಂದ್ ಜನಕ್ಕೆ ಪ್ರಶ್ನೆ ಇರ್ಬೋದು. ಬಟ್ ಟ್ರಸ್ಟ್ ಮೀ ಗೈಸ್, ನನ್ನ ಹತ್ರ ಇವತ್ತವರೆಗೂ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವ್ರ ಜೊತೆ ಒಂದೇ ಒಂದು ಪ್ರಾಪರ್ ಸೆಲ್ಫಿ ಆಗ್ಲಿ ಫೋಟೋ ಆಗ್ಲಿ ಇಲ್ಲ. ಒಂದ್ ಯಾವ್ದೋ ಸಿಕ್ಕಿತ್ತು, ಬಟ್ ಅದು ಸಿಕ್ಕಾಪಟ್ಟೆ ಬ್ಲರ್ ಬಂದಿತ್ತು. ಬಟ್ ಈ ಬಾರಿ ಅದ್ಯಾವುದೋ ಮನದ ಕಡಲು ಅನ್ನುವಂತ ಫಿಲಮಿನ ಒಂದು ಲಾಂಚ್ ಇವೆಂಟ್ ಆಗ್ತದೆ ಆಕ್ಚುಲಿ ಲುಲು ಮಾಲ್ ಹತ್ರ. ಸೊ ನಮ್ಮ ಮನೆಯಿಂದ ಇನ್ನೇನೊಂದು ಲೀಸ್ಟ್ ಒಂದು ತ್ರೀ ಫೋರ್ ಕಿಲೋಮೀಟರ್ಸ್ ಆ ರೇಡಿಯಸ್ ಅಲ್ಲೇ ಇರೋದು ಈ ಜಾಗ. ಸೊ ಅದಕ್ಕೆ ಈ ಬಾರಿ ಆದ್ರೂ ಯಶನ್ನ ವೈಯಕ್ತಿಕವಾಗಿ ಭೇಟಿ ಆಗೋಣ, ಮೀಟ್ ಆಗೋಣ, ಟ್ರೈ ಮಾಡೋಣ ಅಂತ ಹೋಗ್ತಾ ಇದೀನಿ. ಜೊತೆ ಒಂದು ಸೆಲ್ಫಿ ತಗೊಳಕ್ಕೂ ಟ್ರೈ ಮಾಡ್ತೀನಿ. ಸೊ ಈ ಮಿಷನ್ ಸಕ್ಸಸ್ಫುಲ್ ಆಗುತ್ತಾ ಆಗಲ್ವಾ ಅಂತ ಕೆಳಗಡೆ ಕಮೆಂಟ್ ಮಾಡ್ತಾ ಇರಿ. ಬಟ್ ನಿಮ್ಗೆ ಗೊತ್ತಲ್ಲ, ಪ್ರಯತ್ನಕ್ಕೆ ಅಂತ Sushan ನಿತ್ರೆ ಯಾವತ್ತೂ ಆಗಲ್ಲ ಅನ್ನೋದು ಯಾವ್ದೂ ಇಲ್ಲ. ಯಾಕಂದ್ರೆ in the world impossible there is something called possible, so I shall may always make it possible ಅಂತ ಹೇಳ್ತಾ let's go to Lulu Mall entrance. ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಅಂತ ಕೇಳ್ಪಟ್ಟಿದೆ, ಬಟ್ ಗೊತ್ತಿಲ್ಲ ಗುರು ಕ್ರೌಡ್ ಸೀನ್ ಹೆಂಗೈತೆ ಅಂತ. ಅಲ್ಲಿ ಹೋಗೇ ನೋಡ್ಬೇಕೀಗ. Let's go, ಹೋಗ್ತಾ ಇದ್ದೀನಿ. ಸಿಕ್ಸ್ ಫಿಫ್ಟೀನ್ಗೆ ಲಾಂಚ್ ಇವೆಂಟ್ ಸ್ಟಾರ್ಟು. ನಾನೀಗ ಆಲ್ರೆಡಿ ಫೈವ್ ಫಿಫ್ಟಿ ಆಗಿದೆ. So it's almost just twenty minutes. Okay, so I can expect Yash any time there, and you may expect selfie with Yash any time soon. ಯಾಕಂದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡಲ್ಲ ಇದಕ್ಕೆ. ರೀಸನ್ ಏನಂತಂದ್ರೆ, not because Yash boss ಗುರು ಏನ್ ಕಾಮಿಡಿನಾ ಅಂತೆಲ್ಲ ಹೇಳಕ್ ಡೈಲಾಗ್ ಹೊಡಿಯಕ್ ಹೋಗ್ಬೇಡಿ. ಇದು ಏನೋ ಅಂತಾರಲ್ಲ, ದೂರದ ಬೆಟ್ಟ ನುಣ್ಣಗೆ ಅಂತ. ಸೊ ಅದೇ ತರ ನೀವು ಬೇರೆ ಇಂಡಸ್ಟ್ರಿಯವರಾಗಿ ಅಲ್ಲಿ ಎಲ್ಲೋ ಒಂದ್ ಕಡೆ ಹೋದಾಗ it becomes a little easy for you, because ಅವರು ಸ್ವಲ್ಪ ಇಂಪಾರ್ಟೆನ್ಸ್ ಕೊಡ್ತಾರೆ, because ಎಲ್ಲಿಂದನೋ ಬಂದಿದ್ದೀರಾ ಅಂತ. ಬಟ್ ನಿಮ್ದೇ ಇಂಡಸ್ಟ್ರಿಯವ್ರು ಆಗಿರೋದ್ರಿಂದ ಏ ಗುರು ಇವನ್ ಎಲ್ಲಿ ಸಿಗ್ತಾನೆ ಬಿಡು, ಇಲ್ಲೇ ಇರ್ತಾನಲ್ಲ ಬೆಂಗಳೂರಲ್ಲಿ ಅನ್ನೋ ತರ ಫೀಲಿಂಗ್ ಇರುತ್ತೆ ಅವ್ರಿಗೆ. ಸೊ ಅದರಿಂದ ನಂಗೆ ಕೆಲವು ಟೈಮಲ್ಲಿ ಕೋಇನ್ಸಿಡೆಂಟ್ಲಿ ಸಲ್ಮಾನ್ ಖಾನ್ ಜೊತೆ ಸೆಲ್ಫಿ ಸಿಕ್ತು, ಕೆಲವ್ರನ್ನ ಮಾತಾಡಿಸ್ದೆ, ವಿದ್ಯಾ ಬಾಲನ್ನ ಇಂಟರ್ವ್ಯೂ ಮಾಡಿದೆ, ಉರ್ಫಿ ಜಾವೇದ್ನ ಮಾಡಿದೆ, because it all just happen. But I don't know ಈ ಕೇಸಲ್ಲಿ ಏನಾಗುತ್ತೆ ಅಂತ. I hope it just happens, but interview is my long term thing, but I don't know. ಇಲ್ಲಿ ಅಟ್ಲೀಸ್ಟ್ ಒಂದು ಫೋಟೋನೋ ಒಂದು ವ್ಲಾಗೋ ಏನ್ ಸಿಗುತ್ತೆ ನೋಡೋಣ. Let's see, ಹೋಗ್ತಾ ಇದೀವಿ, ವೇಟ್ ಅಂಡ್ ಟೋಲ್ ಗೇಟ್ ರೀಚ್ ಆದೆ. ಸೊ ಒಂದಂತೂ ಗ್ಯಾರಂಟಿ ಕೊಡ್ತೀನಿ, ಯಶ್ ಜೊತೆ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂದ್ರು ಆ, ರಶಿಕಾ ಶೆಟ್ಟಿ ಮತ್ತೆ ನಮ್ಮ ಸುಮುಕ್ಕು, ಇವ್ರು ಯಾರ್ಯಾರು ಹೀರೋಯಿನ್ಸ್ ಇದ್ದಾರೆ, ಅವ್ರನ್ನಂತೂ ಮೀಟ್ ಆಗಿ ಒಂದು ವಿಡಿಯೋ ಮಾಡೇ ಮಾಡ್ತೀನಿ. Let's see ಏನಂತಾರೆ ನೋಡೋಣ ಅವರು ಫಿಲಮ್ ಬಗ್ಗೆ, ಪ್ಲಸ್ ನನ್ನ ಮಿಷನ್ ಬಗ್ಗೆನೂ. ಲೆಟ್ಸ್ ಗೊತ್ತಾ, ಈ ಫಿಲಮ್ಸ್ಗಳನ್ನ ಹೆಂಗೆ ಪ್ರಮೋಟ್ ಮಾಡಬೇಕು ಅನ್ನೋದನ್ನ ನಾವು ಈ ಯೋಗರಾಜ್ ಭಟ್ರ ಹತ್ರ ಕಲಿಬೇಕು ಅನ್ಸುತ್ತೆ. ಅವನ ಅಜ್ಜಿ ಏನ್ ಗುರು ಪ್ರಮೋಷನ್ ಟ್ಯಾಕ್ಟಿಕ್ಸು, ಮನದ ಕಡಲೋದು. ಆಲ್ಮೋಸ್ಟ್ ಎಲ್ಲ ಡೆಬ್ಯೂ ತರಾನೇ, ಹೊಸ ಹೊಸ ಆರ್ಟಿಸ್ಟ್ಗಳೇ ಒಂದ್ ಎರಡ್ ಮೂರ್ ಸಿನಿಮಾ ಮಾಡಿದ್ದಾರೆ. ನಾನು ಫಿಸಿಕ್ಸ್ ಟೀಚರ್ ಒಂದು ಸುಮುಖದ್ ನೋಡಿದ್ದೆ. ಸೊ ನೋಡಿ, ಲೂಲು ಮಾಲಲ್ಲಿ ಆಲ್ರೆಡಿ ಜನ ಫುಲ್ಲು ಬಂದ್ಬಿಟ್ಟಿದ್ದಾರೆ, ತುಂಬಾ ಜನ ಎಲ್ಲ ಬಂದಿರೋದು ಮನದ ಕಡಲು ಟ್ರೈಲರ್ ಇದಕ್ಕಲ್ಲ, ಯಶ್ ಬಾಸ್ ನೋಡ್ಬೇಕು ಅಂತ. ಈಗಷ್ಟೇ ಶುರು ಆಗಿದೆ event. Rocking star Yash is the main guest, ಸರ್ವರಿಗೂ ಸ್ವಾಗತ ಅಂತ ಇದೆ. ಅಂಡ್ ಜನ ಅಂತೂ ಜನವೋ ಜನ, ನೋಡದೆ ಇದ್ರಲ್ಲ, ಈ ರೇಂಜಿಗೆ ಜನ ಇದ್ದಾರೆ. ಅಂಡ್ ಇಲ್ಲಿಂದ ಯಶ್ ಅವ್ರ ಎಂಟ್ರಿ ಆಗುತ್ತೆ. ನೀವೇನ್ ತೋರಿಸ್ತಾ ಇದೀನಿ ನಾನು ನಿಮ್ಗೆ, ಇಲ್ಲಿಂದ ರಾಕಿಂಗ್ ಸ್ಟಾರ್ ಯಶ್ ಅವರು ಎಂಟ್ರಿ ಆಗ್ತಾರೆ. And here is the main entry.
So guys, ನಾನು ಇದ್ರ ಹಿಂದಿನ ವೀಡಿಯೋ ಕೆಳಗಿಂದ ಮಾಡಿರೋದು. ಇವ್ನು ಹೆಂಗೆ ಏಕಾಏಕಿ ಮೇಲ್ಗಡೆ ಬಂದ ಅಂತ ನಿಮಗೆಲ್ಲ ಡೌಟ್ ಇರ್ಬೋದು. ನೋಡಿ, ಬಾರ್ಬಿಕ್ಯೂ ನೇಷನ್ ಹತ್ರ ನಾನು ಇದ್ದೀನಲ್ಲೇ ಆಪೋಸಿಟಲ್ಲಿ. ಇದಕ್ಕೆಲ್ಲ ಟ್ಯಾಲೆಂಟ್ ಬೇಕು ಗುರು. ನಮ್ಮ ಭಟ್ರು ಯಾವ ಗುಂಗಲ್ಲಿದ್ದಾರೋ ಏನೋ ಗೊತ್ತಿಲ್ಲ. ನೋಡಿ, T V nine anchor sir ಮಾತಾಡಿ ಸರ್ ಅಂದರು, ಅವ್ರದ್ದೇ ಗುಂಗಲ್ಲಿ ಹೋಗ್ತವ್ರೆ ಬಾಸು.
ರಾಕಿಂಗ್ ಸ್ಟಾರ್ ಯಶ್ ಅವರು ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಇದೇ ಸ್ಟೇಜ್ ಅಲ್ಲಿ ಕಾಣಿಸ್ಕೋತಾರೆ. The highest proximity possible is this only. ಇದು ಬಿಟ್ರೆ ಸ್ಟೇಜ್ ಹತ್ಬೇಕು ನಾನು. ಸೊ ಅದರಿಂದ I hope you like this content. Thank you very much. So I'll show you our Yash. Let's try for a selfie. I don't know whether it happens. ಯಾರು ಎಂಟ್ರಿ ಆಯ್ತು ಅಂತ, ನಮ್ಮ ಮನುಷ್ಯರು ಎಂಟ್ರಿ ಆಯ್ತು ಅಜ್ಜಿ ಗೊತ್ತಿಲ್ಲ. Sushan ನೆಕ್ಸ್ಟ್ ಲೆವೆಲ್ಗೆ ತಗೊಂಡ್ ಹೋಗ್ತಾನೆ. ಈ ನಮಸ್ಕಾರ. ಆ, ಸಖತ್ತಾಗಿದೆ ಇವಾಗ. But speak with Sushanth stage ಮೇಲೆ ಇಲ್ಲ ಅಂತ ಅಭಿಮಾನಿಗಳೆಲ್ಲ ತುಂಬಾ ಬೇಸರ ವ್ಯಕ್ತಪಡಿಸ್ತಾ ಇದಾರೆ. ಏನ್ ಕೇಳಿ, ಎಷ್ಟ್ ಜನ ಯಶ್ ಸರ್ನ ನೋಡಕ್ ಬಂದಿರೋದಂತ. ಬಂದಿರೋರೆಲ್ಲ ಯಶ್ ನೋಡಕ್ಕೆ ಬಂದಿರೋದು. ಎಷ್ಟೊಂದ್ ಜನ ಇದಾರೆ.
ಏನು ಗುರು, ಜನ ಅಂದರೆ ಜನ, ಜನ ಅಂದರೆ ಜನ, ಕಾಲಿಡೋಕ್ಕೆ ಜಾಗ ಇಲ್ಲ. ಅಭಿಮಾನ ಅಂದರೆ ಹಿಂಗಿರಬೇಕು ಗೈಸ್. ಇದು ಬಂದು ಆ್ಯಕ್ಚುಲಿ ಮೇಕಿಂಗ್ ವಿಡಿಯೋ ಪ್ಲೇ ಮಾಡ್ತಾ ಇದ್ದಾರೆ. ಆಡಿಯೋ ಕರೆಕ್ಟಾಗಿಲ್ಲ ಅಂತ ನಾನೇ ಮಾತಾಡ್ತಾ ಇದ್ದೀನಿ. I think ಅದ್ಭುತ ಕಣ್ರಿ. ಮೇಕಿಂಗ್ ವಿಡಿಯೋನು ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. ದಯವಿಟ್ಟು ಸ್ಪೀಕ್ ವಿತ್ Sushan ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಗೈಸ್.
ಭಟ್ರದ್ದು ಇವೆಂಟ್ ಅಲ್ಲಿ ಮ್ಯೂಸಿಕ್ ಫುಲ್ ಕೈ ಕೊಟ್ಬಿಟ್ಟಿದೆ. ಇದನ್ನ ಮಾಡಿದ್ದು the one and only Navarasan ಅವರು. ಸೊ ನವರಸನ್ ಪ್ರೊಡಕ್ಷನ್ ಅವರ, ನವರಸನ್ ಅವರೇ ಇವೆಂಟ್ ಅನ್ನ ಮಾಡಿರೋದು. ಬಟ್ ಇವೆಂಟ್ ನೋಡಿ ಹೆಂಗಿದೆ. ಇನ್ನೇನು ಎಷ್ಟು ಬರಬೇಕು, ಎಷ್ಟು ಬರೋದಕ್ಕೂ ಮುಂಚೆ ಈ ತರ ಸ್ಪಾಟಲ್ಲಿ ಮ್ಯೂಸಿಕ್ ಆಫ್ ಆಗ್ಬಿಟ್ಟಿದೆ. ಇದಕ್ಕೆ ಏನ್ ಹೇಳೋದು ಟೆಕ್ನಿಕಾಲಿಟೀಸ್ಗೆ ಗೊತ್ತಿಲ್ಲ. ಬಟ್ ಪೀಪಲ್ should comment ಅಷ್ಟೇ. ಜನಾಭಿಪ್ರಾಯ is required.
So ಇದೇ ಏನಾದರೂ ರಾಕಿಂಗ್ ಸ್ಟಾರ್ ಯಶ್ ಬಂದಾಗ ಈ ತರ ಆಗಿದ್ದಿದ್ರೆ ಏನ್ ಕತೆ ಹೇಳಿ? ಎಲ್ಲ ಪ್ರಿಪೇರ್ಡ್ ಆಗಿರ್ಬೇಕು ಅನ್ನೋದು ಇದಕ್ಕೆ ಹೇಳೋದು. So if you are not prepared, these things will happen and you can't help.
Guys, ಇಲ್ಲೂ ಸೌಂಡ್ ಡಿಸ್ಟರ್ಬೆನ್ಸ್ ಇರೋದ್ರಿಂದ ಒರಿಜಿನಲ್ ಸೌಂಡ್ ತೆಗ್ದಿದ್ದೀನಿ. ಸೊ ರಾಕಿಂಗ್ ಸ್ಟಾರ್ ಯಶ್ ಅವರ ಎಂಟ್ರಿ ಸಡನ್ನಾಗಿ ಇಲ್ಲಾಗುತ್ತೆ ನೋಡಿ. ಯಶ್ ಅವ್ರು ಎಂಟ್ರ್ ಆಗ್ತಿದ್ದಾರೆ. ಈ ಜಸ್ಟ್ ಎಂಟರ್ಡ್ ನೋಡಿದ್ರಲ್ಲ, ಅವರೇ ಎಂಟ್ರ್ ಆದರು. ಸೊ
ಸೊ ಈ ವಿಡಿಯೋ ಬಂದ್ಬಿಟ್ಟು ರಾಕಿಂಗ್ ಸ್ಟಾರ್ ಯಶ್ ಅವರು ಅವರ ಅಭಿಮಾನಿಗಳನ್ನ ಹಿಂದೆ ನೋಡಿ ಕೈ ಬೀಸಿ ಹಾಯ್ ಅಂತ ವಿಶ್ ಮಾಡಿರೋದು. ಅದಾದ್ಮೇಲೆ ರಾಸಿಕಾ ಅವರು, ಈ ಸಿನಿಮಾದ ನಾಯಕ ನಟಿ, ಮಾತಾಡ್ತಾರೆ. ಅದಾದ್ಮೇಲೆ ನಾಯಕ ನಟನೂ ಮಾತಾಡ್ತಾನೆ. ಆಡಿಯೋ ಕ್ಲೀನ್ ಇಲ್ಲದೆ ಇರೋದ್ರಿಂದ ನಾನಿಲ್ಲಿ ಮಾತಾಡ್ತಾ ಇದ್ದೀನಿ ನಿಮ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ. ಸೊ ಅವ್ರು ಸಹ ಎಲ್ಲ ಆಡಿಯನ್ಸ್ಗಳಿಗೆ ಹಾಯ್ ಹೇಳ್ತಾರೆ, thanks ಹೇಳ್ತಾರೆ. ಅದಾದ ಮೇಲೆ ಇದೇ ಸಿನಿಮಾದ ಕೋರಿಯೋಗ್ರಫರ್ ಇದ್ದವರು ಯಶ್ ಅವ್ರನ್ನ ಭೇಟಿಯಾಗಿ ಅವ್ರಿಗೆ ಒಂದು ಕೈ ಕೊಟ್ಟು ಸ್ಟೇಜ್ ಮೇಲೆ ಹತ್ತುತ್ತಾರೆ. ಸೊ ಇವ್ರ ಮೇಲೆ ಬಂದು ರಾಕಿಂಗ್ ಸ್ಟಾರ್ ಯಶ್ ಅವರ ಬಗ್ಗೆ ಅವರ ಎಕ್ಸ್ಪೀರಿಯನ್ಸ್ ಅನ್ನ ಒಂದಿಷ್ಟು ಹಿತನುಡಿಗಳನ್ನ ಶೇರ್ ಮಾಡ್ಕೊಂತಾರೆ. ಅದಾದ್ಮೇಲೆ ವೇದಿಕೆ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಒಂದು ಪರ್ಫಾರ್ಮೆನ್ಸ್ಗೆ ಅಂತ ಸಜ್ಜಾಗುತ್ತೆ. ನಾನು ಹಿಂದೆನೆ ಹೇಳ್ದಂತೆ ಯಶ್ ಇಲ್ದೇ ಇದ್ದಾಗ ಏನೋ ಒಂದು ಫಾಲ್ಟ್ ಆಯ್ತು, ಓಕೆ ಪರವಾಗಿಲ್ಲ. ಬಟ್ ಒಬ್ಬ ಸ್ಟಾರ್, ಸೂಪರ್ ಸ್ಟಾರ್ ಅನ್ನ ಕರೆಸಿ ಆವಾಗ ಏನಾದ್ರೂ ಆದ್ರೆ ಏನ್ ಕತೆ ಅಂತ ಹಿಂದೆನೆ ಪ್ರಶ್ನೆ ಮಾಡಿದ್ದೆ. ಆಕ್ಚುಲಿ ನಾನು ಹೇಳ್ದಂಗೆ ಎಲ್ಲೋ ಆಗುತ್ತೆ, ಮೈಕ್ ಸೆಟ್ಟು ಎಲ್ಲೋ ಕೈ ಕೊಡುತ್ತೆ. ಆಮೇಲೆ ಅವಾಗ ಯಶ್ ಅವರು ಒಂಥರ ಮೂಕ ಪ್ರಜ್ಞನಾಗ್ತಾರೆ. ಅದಾದ್ಮೇಲೆ ಅಟ್ ಒನ್ ಪಾಯಿಂಟ್ ಮತ್ತೆ ಅನುಶ್ರೀ ಸ್ಟೇಜಿಗೆ ಬಂದು ಯಶ್ ಅವ್ರಿಗೆ ಸರ್ ಒಂದ್ ಸ್ವಲ್ಪ ವೆಯ್ಟ್ ಮಾಡಿ ಸರ್ ಅನ್ನೋ ಥರ ಹೇಳ್ತಾರೆ. ಮತ್ತೆ ಅದು ಪರ್ಫಾರ್ಮೆನ್ಸ್ ಆಗುತ್ತೆ. ಆಮೇಲೆ ರಾಕಿಂಗ್ ಸ್ಟಾರ್ ಯಶ್ ಅವ್ರಿಗೆ ಯೋಗರಾಜ್ ಭಟ್ ಅವರು ಅವರ ಒಂದು ಚೈಲ್ಡ್ಹುಡ್ ಇಂದ ಇವತ್ತಿನವರೆಗೂ ಇರುವಂತ ಜರ್ನಿಯನ್ನ ಅದ್ಭುತವಾಗಿ ಒಂದು ವಿಡಿಯೋ ಮೂಲಕ ಕಟ್ಕೊಡ್ತಾರೆ. ಆ ವಿಡಿಯೋ ತುಡುಕು ಇದೀಗ ನಿಮ್ ಮುಂದೆ ಪ್ಲೇ ಆಗ್ತದೆ. The journey of rocking star Yash ಅನ್ನುವ ರೀತಿ ಮಾಡಿ welcome to ಮನದ ಕಡ್ಲು ಅಂತ ಮಾಡ್ತಾರೆ. Then the man himself, rocking star Yash is going to enter and my video will play.
Rocking star Yash, rocking star Yash sir ಅವರು ಎಂಟ್ರಿ ನೋಡ್ತಾ ಇದಾರ. ನಮ್ಮ ಪ್ರೀತಿಯ rocking star Yash is right here on the stage with the entire team.
Sir ಮಾತಾಡ್ಬೇಕಾ? ಅವ್ರ ಮಾತು ಕೇಳ್ತಿದ್ದೀರಾ? ಕಾಯ್ತಾ ಇದ್ದೀರಾ? ಆದ್ರೆ ಇವಾಗ ಮಾತಾಡಲ್ಲ ಯಶ್ ಅವರು. ಈಗ ಯಶ್ ಅವರು ಟ್ರೈಲರ್ ನ ಲಾಂಚ್ ಮಾಡ್ತಾರೆ, ಅದಾದ ನಂತರ ಮಾತಾಡ್ತಾರೆ.
Yes, trailer launch.
That's Yash announcing the trailer launch of the whole event. Come on, Yash. One, two, three, go. Wow.
ಇದು ಬಂದು ಸ್ವತಃ ರಾಕಿಂಗ್ ಸ್ಟಾರ್ ಯಶ್ ಅವರು ಈ ಸಿನಿಮಾದ ಟ್ರೈಲರ್ ಅನ್ನ ಒಂದ್ ಸತಿ ಅಲ್ಲ, ಎರಡೆರಡು ಸತಿ ಪ್ಲೇ ಮಾಡ್ತಾರೆ. ಆ ಪ್ಲೇ ಮಾಡಿದಾಗ ಅವರು ನೋಡ್ತಾ ಇರುವಂತಹ ಸುಮಧುರ ಕ್ಷಣಗಳು ನೋಡಿ. ತಾನು ಬಂದಂತ ಕೆಲಸಕ್ಕೆ ಎಷ್ಟು ಪ್ರಾಮಾಣಿಕವಾಗಿ ರಿಲೀಸನ್ನ ಮಾಡಿಬಿಟ್ಟು ಅದಾದ್ಮೇಲೆ ಎರಡೆರಡು ಸತಿ ಆಕ್ಚುಲಿ ಟ್ರೈಲರ್ ಪ್ಲೇ ಮಾಡಿದ್ರು ಅಂತ ಎರಡೆರಡು ಸತಿ ಟ್ರೈಲರನ್ನ ನೋಡ್ತಾ ಇದ್ದಾರೆ. ನೀವು ಯಶ್ ಅವ್ರನ್ನ ಅಲ್ಲಿ ನೋಡ್ಬೋದು. ಸೆಕೆಂಡ್ ಟೈಮ್ ಟ್ರೈಲರ್ ಮಾಡಾದ್ಮೇಲೂ what a good reaction.
ನಮ್ ಜೊತೆ ಸ್ವತಃ
ಸೊ ಒಮ್ಮೆ ಟ್ರೈಲರ್ ಲಾಂಚ್ನ ಮಾಡಾದ್ಮೇಲೆ ಇದೊಂದು ಯೂಶುವಲ್ ಸ್ಟೈಲ್ ಆಗ್ಬಿಟ್ಟಿದೆ, ಒಂದು ಟ್ರೈಲರ್ನ ಪದೇ ಪದೇ ಪ್ಲೇ ಮಾಡುವಂಥದ್ದು. ಸೊ ಅದೇ ಕೆಲಸನ ಅನುಶ್ರೀನೂ ಮಾಡ್ತಾರೆ. ಇನ್ನೊಂದು ಸತಿ ಟ್ರೈಲರ್ ಪ್ಲೇ ಆಗುತ್ತೆ. ರಾಕಿಂಗ್ ಸ್ಟಾರ್ ಯಶ್ ಅವರು ತುಂಬ ಪ್ರಾಮಾಣಿಕವಾಗಿ ಆ ಟ್ರೈಲರನ್ನು ಮತ್ತೊಮ್ಮೆ ನೋಡ್ತಾ ಇದ್ದಾರೆ, ನೋಡ್ಬೋದು ನೀವು. And then now he reacts.
So I think probably Yash ಬಂದಿಲ್ಲ ಅಂದ್ರೆ ಇಷ್ಟೊಂದೆಲ್ಲ ಜನ ಬರ್ತಿರ್ಲಿಲ್ಲ. ನೋಡಿ, ಎಲ್ಲ ಜನ ಬಂದಿದ್ದಾರೆ ಸಿಕ್ಕಾಪಟ್ಟೆ. Guys, this is rocking star Yash in the back, but you see him right here with me. One and only rocking star Yash, guys.
Thank you, thank you Krishnappa sir.
Hare Krishna boss.
ಎಷ್ಟು ಖಂಡಿತ ಮಾತಾಡ್ತಾರೆ, ಎಷ್ಟು ಮಾತಾಡಿದ್ರೆ ನೀವೆಲ್ಲ ದೂರ.
Actually producer ಮಾತಾಡಾಯ್ತು. ಈಗ ನಮ್ಮ ಭಟ್ರು ಭಟ್ರು ಒಂದಿಷ್ಟು ಹಿತ ನುಡಿಗಳನ್ನ ಆಡ್ಲಿಕ್ಕೆ ರೆಡಿಯಾಗಿದ್ದಾರೆ.
ಅಂತ ವೇದಿಕೆನ ಕಲ್ಪಿಸ್ಕೊಟ್ಟದಕ್ಕೆ thank you so much. ಯಾರಲ್ಲಿ ಸೌಂಡು ಮಾಡುದು ಅಂತ ಕೇಳಂಗೆ ಇಲ್ಲ.
ತುಂಬಾ ಖುಷಿ ಆಗ್ತಿದೆ ನನಗೆ. ನಾನು ಮೊದಲೊಂದು ಚಿಕ್ಕ ಇನ್ಸಿಡೆಂಟ್ ಹೇಳಕ್ ಇಷ್ಟಪಡ್ತೀನಿ, ಯಾವ ತರ ವ್ಯಕ್ತಿತ್ವ ಈ ಕೃಷ್ಣಪ್ಪ ಅವ್ರದ್ದು ಅಂತ ಹೇಳೋದಕ್ಕೆ. ಇವತ್ತು ಅವ್ರು ನನ್ನ ಹೊಗಳ್ತಾ ಇದ್ದಾರೆ, ನಾನ್ ಬಂದಿದ್ದಕ್ಕೆ thanks ಅಂತ ಇದ್ದಾರೆ. ಬಟ್ ನಾನೊಂದು ಮಾತು ಹೇಳ್ಬೇಕು, ಈಗ ಹೀರೋ ಆಗ್ಬೋದು, ಒಂದಲ್ಲ ಒಂದಿನ ಹೀರೋ ಆಗ್ತಾನೆ ಅಂತ ತುಂಬಾ ಜನ ಮನೇಲಿ ಮಾತಾಡ್ತಿದ್ವಿ ಅಂತ ನನಗೆ ಹೇಳ್ತಾರೆ. ಯಾವ್ದೋ ಒಂದು ಸಿನಿಮಾ ಹೀರೋ ಮಾತಾಡ್ತೀನಿ, ಒಂದೆರಡು ನಿಮಿಷ ಇರು.
ಯಾವುದೋ ಒಂದು ಸಿನಿಮಾಲಿ ಅವಕಾಶ ಬಂತು. ಒಬ್ರು ಮ್ಯಾನೇಜರ್ ನನಗೆ ಹೇಳ್ ಕಳಿಸಿದ್ರು, ಲೋ ನೀವು ಕೂಗ್ತಾ ಇರೋ, ನಾನು ಹೆಂಗ್ರೋ ಮಾತಾಡಲಿ, ಒಂದೆರಡು ನಿಮಿಷ ಇರು. ನೋಡ್ಬಿಟ್ಟು ಯಾರು ಏನ್ ಹೇಳಿ ಏನಾಗ್ಬೇಕಿತ್ತು ಅಂದ್ರು. ಕೆಳಗಡೆ ಮ್ಯಾನೇಜರ್ ಹೇಳಿದ್ದ ನಿಮಗೋಸ್ಕರ ಹುಡ್ಕಾಡ್ತಿದಾರೆ ಸರ್ ಅಂತ. ಮೇಲ್ ಹೋದ್ರೆ ಹಂಗಂದ್ರು. ನನಗೆ ಸ್ವಲ್ಪ ಗೊತ್ತಾಯ್ತು, ಯಾಕೋ ಡೌ ಮಾಡ್ತಿದಾರಲ್ಲಪ್ಪ ಇವರು ಅಂತ. ನಮ್ಗಂತ ವಿಷಯ ಬಂದ್ರೆ ಸ್ವಲ್ಪ ಟ್ರಿಗರ್ ಆಗುತ್ತೆ ನ್ಯಾಚುರಲ್ ಆಗಿ. ಹೇಳಿ ಸರ್ ಏನ್ ಸಮಾಚಾರ, ಹಿಂಗ್ ಬರಕ್ ಹೇಳಿದ್ರಂತೆ ಅಂದೆ. ಫೋಟೋ ಇದೆಯಾ ನಿಮ್ದು ಅಂದ್ರು. ಇಲ್ಲ ಫೋಟೋ ಇಲ್ಲ ಅಂದೆ. ಏನ್ರಿ ಆಕ್ಟರ್ ಆಗ್ಬೇಕು ಅಂತಿದ್ರ, ಫೋಟೋ ತೆಗ್ಸಲ್ವಾ ಅಂದ್ರು. ಸರ್ ನಾನು ಫೋಟೋ ತಗೊಂಡು ಎಲ್ಲೂ ಹೋಗಿಲ್ಲ ಸರ್, ಯಾರು ನನ್ನ ಕೇಳಿ ಕೆಲಸ ಕೊಡ್ತಾರೋ ಅದನ್ನ ಭಕ್ತಿಯಿಂದ ಮಾಡ್ತೀನಿ ಸರ್ ಅಂತ ಹೇಳಿದೆ. ಅದಾದ್ಮೇಲೆ ಕತೆ ಕೇಳಿದಕ್ಕೆ ಕತೆ ಹೇಳಲಿಲ್ಲ, ಅವತ್ತು ಬಿಟ್ಟು ಬಂದ್ಬಿಟ್ಟೆ. ಅದಾಗಿ ಸ್ವಲ್ಪ ದಿನ ಆದ್ಮೇಲೆ ಈ ಮೊಗ್ಗಿನ ಮನಸ್ಸು ಅನ್ನೋ ಚಿತ್ರ ಮುಂಗಾರು ಮಳೆ ನಿರ್ಮಾಪಕರು ಅನೌನ್ಸ್ ಮಾಡಿದ್ರು. ರಾಧಿಕಾ ನನ್ನ ಫ್ರೆಂಡು. ಸೊ ನನಗೆ ರಾಧಿಕಾ ಆಕ್ಟ್ ಮಾಡ್ತಿದ್ ಗೊತ್ತಿತ್ತು. ನಾನು ವಿಶ್ ಮಾಡಿದ್ದೆ, ಏ ಗುಡ್ ಲಕ್, ಒಳ್ಳೇದಾಗ್ಲಿ, ಫಸ್ಟ್ ಸಿನಿಮಾ ಮಾಡ್ತಾ ಇದೀಯ ಅಂತ. ಸೊ ನಾವು ಮಾತಾಡ್ಬೇಕಾದ್ರೆ ಕೇಳಿದಾಗ ಸಿನಿಮಾ ಮುಗಿದೋಯ್ತು, ಲಾಸ್ಟ್ ಸ್ಕೆಡ್ಯೂಲ್ ಇದೆ ಅಂತ ಹೇಳಿದ್ರು, ಇನ್ನೊಂದು ಸ್ಕೆಡ್ಯೂಲ್ಗೆ ಹೋಗ್ತಾ ಇದೀವಿ ಅಂತ. ಸೊ ನನಗೆ ಫೋನ್ ಬಂತು ಇವ್ರ ಆಫೀಸಿಂದ, ಈ ಥರ ಬಂದು ಮಾತಾಡಿ ಅಂತ ಶಶಾಂಕ್ ಅವ್ರ ಕಡೆಯಿಂದ. ಆ್ಯಂಡ್ ನಮ್ಮ ಗಂಗಣ್ಣ ಮತ್ತು ನಮ್ಮ ಗೋವಿಂದು ಅಂತ ನನ್ನ ಫ್ರೆಂಡ್ ಇದ್ದಾರೆ. ಸೊ ಯಾವಾಗ ನನಗೆ ಫೋನ್ ಬಂತು, ನಾನೊಂದ್ಸಲ ನೆಗ್ಲೆಕ್ಟ್ ಮಾಡಿದೆ, ಪಿಕ್ಚರೇ ಮುಗ್ದೋಗಿದೆ ಅಂತಿದ್ರೆ ಯಾರೋ ಸುಮ್ಮನೆ ಕಾಗೆ ಹಾರಿಸ್ತಿರ್ಬೇಕು ಅಂತ ನಾನು ಅಷ್ಟು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಅದಾದ್ಮೇಲೆ ನನಗೆ ಮತ್ತೆ ಫೋನ್ ಬಂತು, ಏನ್ರಿ ನಿಮಗೆ ಕರೆದ್ರೆ ಬಂದೇ ಇಲ್ಲ ನೀವು ಅಂತ. ಅವಾಗ ನಾನು ನಮ್ಮ ಗೋವಿಂದು ಕೇಳಿದೆ, ಏನು ಗೋವಿಂದು ಈ ಥರ ನಿಜಾನ ಅಂತ. ಹೌದು ಕರೀತಾ ಇದ್ದಾರೆ ನಿಜ ಅಂತ ಹೇಳಿದ್ರು. ಗಂಗಣ್ಣನು ಕರೆದ್ರು. ನೆಕ್ಸ್ಟ್ ಅವಾಗ ರಾಧಿಕಂಗೆ ಫೋನ್ ಮಾಡಿದೆ ನಾನು, ಏನಮ್ಮ ಈ ಥರ ಹೇಳ್ತಾ ಇದ್ದಾರೆ, ಪಿಕ್ಚರ್ ಮುಗಿದೋಯ್ತು ಅಂತ ನೀನು ಹೇಳ್ತೀಯ, ಇವರೇನೋ ಕರೀತಾ ಇದ್ದಾರೆ ಅಂತ. ಸೊ ಅವಾಗ ಅಲ್ಲಿ ಆ್ಯಕ್ಟ್ ಮಾಡಬೇಕಾಗಿದ್ದವ್ರು ಕಾಲೇಟಾಗಿತ್ತು ಅಂದ್ಬಿಟ್ಟು ಶಶಾಂಕ್ ಅವರು. ಸೊ ಅದಕ್ಕೆ ನನ್ಗೆ ಇವತ್ತಿಗೂ ಅವ್ರ ಮೇಲೆ ಅದೇ ರೆಸ್ಪೆಕ್ಟು, ಅವತ್ತು ನನ್ನ ನಡೆಸ್ಕೊಂಡ ರೀತಿಗೆ. ಆಮೇಲೆ ಗಂಗಣ್ಣ ಒಳಗಡೆ ಕರ್ಕೊಂಡು ಹೋದ್ರು, ಇವ್ರದ್ದೊಂದು ಚೇಂಬರ್ ಇತ್ತು ಈ ಕೃಷ್ಣಪ್ಪ ಅವ್ರದ್ದು. ಕೃಷ್ಣಪ್ಪ ಸರ್ ಒಳಗೆ ಕೂತಿದ್ರು, ಹಿಂಗೆ ನನ್ನ ಒಳಗೆ ಕರ್ಕೊಂಡು ಹೋದ ತಕ್ಷಣ ಹಿಂಗೆ ಡೋರ್ ಓಪನ್ ಮಾಡಿದ್ರು, ಏನೋ ಫೈಲ್ ತಗೊಂಡು ನೋಡ್ತಿದ್ರು. ನಾನು ನೋಡಿದ ತಕ್ಷಣ ಅವರೇ ನಮ್ಮ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಿದ್ಯಲ್ಲಪ್ಪ, ಓ ಸೂಪರ್, ಒಳ್ಳೆ ಹುಡುಗ ಅಂದ್ರು. ಅವರು ನೀವು ಮುಂಗಾರು ಮಳೆ ತೆಗ್ದಿರೋ ನಿರ್ಮಾಪಕರು, ಅವರು ಹೇಳ್ಬೋದಿತ್ತು ಯಾರಪ್ಪ ಅಂತ. ಬಟ್ ಅದನ್ನ ಗುರುತಿಸಿ ಹೇಳಿದ್ರು. ಗಂಗಣ್ಣ ಆಗ ಹೇಳಿದ್ರು, ಅಣ್ಣ ಈ ತರ ನಮ್ಮ ಸಿನಿಮಾಗೆ ಹೀರೋ ಮಾಡ್ಬೇಕು ಅಂತಿದೀವಿ ಅಂತ. ಓಯ್ ಒಳ್ಳೇದಾಗ್ಲಿ ಮಾಡಪ್ಪ ಅಂದ್ಬಿಟ್ಟು ಅದರಿಂದನೇ ಮುಂದೆ ಎಲ್ಲ ನನ್ನ ಜೀವನದಲ್ಲಿ ಏನೇನು ನಡೀತು ಅದು ನಡೆದಿದೆ. ಸೊ ಯಾವತ್ತೂ ನಾನು ನಿಮಗೆ ಋಣಿಯಾಗಿರ್ತೀನಿ ಸರ್. ಗಂಗಣ್ಣ ನಿಮ್ಗೂ ಅಷ್ಟೇ. ಅದಾದ್ಮೇಲೆ ಜರ್ನಿ ಬೆಳೀತು ನಿಮಗೆ ಗೊತ್ತು. ಬಟ್ ಇವತ್ತು ಈ ವೇದಿಕೆಗೆ ಬಂದಾಗ ನನಗೆ ನೋಡಿದಾಗ ಖುಷಿಯಾಗಿದ್ದೇನೆಂದ್ರೆ, ಆ ಥರ ತಳ್ಳಿ ನಿಂತಿರೋ ನಾನು, ಆದ್ರೆ ಅವ್ರು ತಳ್ಳಿ ನನಗೆ ಕೊಟ್ಟಿರೋ ಸಪೋರ್ಟಿಂದ ಆ ಜವಾಬ್ದಾರಿ ಇಟ್ಕೊಂಡು ಇನ್ನೂ ಮುಂದೆ ಹೋಗಿ ಅವರು ಖುಷಿ ಪಡೋಂಥ ಕೆಲಸ ಮಾಡಬೇಕು ಅಂತ ಗುರಿ ಇಟ್ಕೊಂಡಿರೋ ನಾನು ಅಂತ ನಾನು ಯಾವುದೋ ಇಂಟರ್ವ್ಯೂಲ್ ಮಾತಾಡಿದ್ದೆ. ಆಮೇಲೆ ಕೂತ್ಕೊಂಡು ಒಂದಿನ ನೋಡ್ತಿರ್ಬೇಕಾದ್ರೆ ನನಗೆ ಅನಿಸ್ತು, ನಮ್ಮ ಕೆಲಸ ನಾವು ಸರಿ ಮಾಡ್ಕೊಂಡು ನಾವು ಒಳ್ಳೆ ಸಿನಿಮಾ ಕೊಟ್ರೆ ಕನ್ನಡಿಗರು ಯಾವತ್ತೂ ಕೈ ಬಿಟ್ಟಿಲ್ಲ.
ಅಭಿಮಾನಿಗಳು ಯಾವತ್ತಿದ್ರೂ ಒಳ್ಳೆ ಚಿತ್ರನ ಹರಸೇ ಹರಿಸ್ತಾರೆ. ಸೊ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ ನನಗೆ ಬಂದು ಸಿನಿಮಾಲಿ ಹೊಸಬ್ರಿಗೆ ಲಾಂಚ್ ಮಾಡಿ ಅಥವಾ ಇವೆಂಟ್ ಮಾಡಿ ಅಂತ. ನಾನ್ ನಂಬೋದು ಒಂದೇ, ಇವೆಂಟಿಂದ ಅಟೆನ್ಷನ್ ಸಿಗ್ಬೋದು, ಬಟ್ ನಿಜವಾದ ಗೆಲುವು ಸಿಗೋದು ನಾವು ಬರ್ತೀವಿ ಅನ್ನೋದ್ರಿಂದ ಅಲ್ಲ, ನೀವು ಮಾಡೋ ಕೆಲಸದಿಂದ. ಸೊ ನನ್ನ ಇಂಡಸ್ಟ್ರಿಲಿ ಎಲ್ಲರಿಗೂ ಕೇಳ್ಕೊತೀನಿ, ಅಪ್ಗ್ರೇಡ್ ಆಗೋಣ, ಕೆಲಸ ಕಲಿಯೋಣ, ದೊಡ್ಡ ಗುರಿಗಳಿಟ್ಕೊಳ್ಳೋಣ, ಸ್ವಾಭಿಮಾನ ಬೆಳೆಸ್ಕೊಳ್ಳೋಣ. ಯಾರ ಮುಂದೆನೂ ನಾವು ಕಮ್ಮಿ ಅನ್ನೋ ಯೋಚನೆ ಇಟ್ಕೋಬೇಡಿ, ತಲೆ ತಗ್ಗಿಸ್ಬೇಡಿ, ಬೇಡೋದು ಬೇಡ, ಕಷ್ಟಪಟ್ಟು ಕೆಲಸ ಮಾಡೋಣ, ಬೇರೆಯವರೆಲ್ಲರೂ ನಮ್ಗೆ ಗೌರವ ಕೊಡೋಂಗ್ ದುಡಿಯೋಣ. ಧೈರ್ಯವಾಗಿ ಬನ್ನಿ. ಈಗ ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ, ಹೊಸ ಜನ್ರೇಷನ್ ಹೀರೋಗಳು ಬರಬೇಕು. ನಾನು ಕೇಳೋದು ಒಂದೇನೆ, ಎಲ್ಲ ಆ್ಯಕ್ಟರ್ಗಳಿಗೂ ಆ್ಯಕ್ಟ್ರೆಸ್ಗಳಿಗೂ ಯಾರೇ ಬರ್ತೀನಿ ಅನ್ಕೊಂಡ್ರು, ಬರೀ ಸಿನಿಮಾಲಿ ಆ್ಯಕ್ಟಿಂಗ್ ಅಷ್ಟೇ ಸಿನಿಮಾ ಅಲ್ಲ, ನೀವು ಹೇಗೆ ಈ ಕರಿಯರ್ನ ನೀವು ರೂಪಿಸ್ಕೋಬೇಕು, ಡಿಸಿಪ್ಲಿನ್ ಹೇಗಿರಬೇಕು, ಟ್ರೆಂಡ್ ಏನಾಗ್ತಿದೆ, ನಿಮ್ಮ ಜವಾಬ್ದಾರಿ ಏನು ಅನ್ನೋ ತಿಳ್ಕೊಂಡು ನೀವು ಬರಬೇಕು. ನಿರ್ದೇಶಕರುಗಳು ಅಷ್ಟೇನೆ, ನೀವು ಪ್ರಿಪೇರ್ ಆಗಿ ಎಲ್ಲರೂ ಬರಬೇಕು. ನೀವೆಲ್ಲ ಲಕ್ಕಿ, ನಿಮ್ಮ ಮೂರು ಜನ ಇಷ್ಟು ಒಳ್ಳೆ ಸಂಸ್ಥೆ, ಇಷ್ಟು ಒಳ್ಳೆ ನಿರ್ದೇಶಕರು, ಇಷ್ಟು ಒಳ್ಳೆ ತಂತ್ರಜ್ಞರ ಜೊತೆ ನೀವು ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ. ಇದನ್ನು ಉಪಯೋಗಿಸ್ಕೊಂಡು ನೀವು ತುಂಬ ಮುಂದೆ ಹೋಗಂಗಾಗ್ಲಿ ಅಂತ ನಾನು ಕೇಳ್ಕೊತೀನಿ. ಆ, ಇನ್ನು ನಿಮಗಳಿಗೆ ಇಷ್ಟೊತ್ತಿಂದ ನನಗೋಸ್ಕರ ಕಾದಿದ್ದೀರಾ, ನನ್ನ ಅಭಿಮಾನಿಗಳಿಗೆ ನಾವು ಋಣ ಹೆಂಗ್ ತೀರಿಸ್ಬೇಕೋ ಗೊತ್ತಿಲ್ಲ. ಪ್ರತಿ ಕ್ಷಣ ನೀವು ಕಿರ್ಚೋ ಆ ಒಂದೊಂದು ಆ ಎನರ್ಜಿ ಅಥವಾ ನೀವು ನಿಮ್ಮ ವಾಯ್ಸ್ ದಣಿವು ತಗೊಂಡು ನಮ್ಮ ಹೆಸರು ಕಿರ್ಚ್ತೀರಾ, ಅದು ನನಗೆ ದೊಡ್ಡಸ್ಗೆ ತಂದ್ಕೊಡಲ್ಲ, ಜವಾಬ್ದಾರಿ ತಂದ್ಕೊಡುತ್ತೆ. ಅದು ಯಾವತ್ತು ಕುಗ್ಗಂಗ್ ನಾನು ನಡ್ಕೊಳ್ಳಲ್ಲ, ಮೇಲೋಗೋ ಥರ ನಡ್ಕೋತೀನಿ. ನಿಮ್ಮ ಆಶೀರ್ವಾದ ಇರಲಿ, ಎಲ್ರಿಗೂ ಒಳ್ಳೇದಾಗ್ಲಿ. Thank you very much. ಇವತ್ತು ಈ ಚಿತ್ರಕ್ಕೆ ಬಂದು ನಾನು ನನ್ನ ಚಿತ್ರದ ಬಗ್ಗೆ ಮಾತಾಡೋದು ಬೇಡ. ದಯವಿಟ್ಟು ಎಲ್ಲರೂ ಮನದ ಕಡಲು ಸುಮುಖ್ ಅವರಾಗ್ಬೋದು, ರಶಿಕಾ ಅವರಾಗ್ಬೋದು, ಅಂಜಲಿ ಅವರಾಗ್ಬೋದು, ಇವ್ರು ಮೂರು ಜನಕ್ಕೂ ನಿಮ್ಮ ಆಶೀರ್ವಾದ ಕೊಡಿ. ನಾವು ಒಂದಿನ ಹೊಸಬ್ರಾಗಿದ್ದಾಗ ನೀವು ಒಂದು ಸಣ್ಣ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ನಾವು ಇವತ್ತಿಲ್ಲಿ ನಿಲ್ಲಕ್ಕೆ ಸಾಧ್ಯ. ಇವ್ರಿಗೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ಟಾಕ್ಸಿಕ್ ಅಪ್ಡೇಟ್ ನಾನು ಕೊಡ್ತೀನಿರಪ್ಪ, ಕೆಲಸ ಮಾಡ್ತಾ ಇದ್ದೀನಿ, ನಂಬಿಕೆ ಇಟ್ಕೊಳ್ಳಿ, ದೊಡ್ಡದಾಗೇನೋ ಮಾಡ್ತಾ ಇದ್ದೀವಿ. Thank you.
Thank you so much, Yash sir. Thank you very much for gracing this show.
ಏ ನಮ್ಮ ಪ್ರತಾಪಣ್ಣನ ಬಗ್ಗೆ ಹೇಳೋದು ಮರ್ತೋದೆ. ಪ್ರತಾಪಣ್ಣ, ಆಮೇಲೆ ಮರುಣ ಎಲ್ಲಿದಾರೋ ಗೊತ್ತಿಲ್ಲ, ಇವರೆಲ್ಲ ತುಂಬಾ ಕಷ್ಟಪಟ್ಟು ಮೊಗ್ಗಿನ ಮನಸ್ಸು ಚಿತ್ರದಲ್ಲಿ ಪಿಲ್ಲರ್ಗಳು ಇವರೆಲ್ಲ ನಮಗೆ. ಸೊ ಅವ್ರ ಬಗ್ಗೆನೂ ನಾನೊಂದು ಮಾತು ಹೇಳ್ಬೇಕಿದ್ದು. Thank you ಪ್ರತಾಪಣ್ಣ.
ಇನ್ಮುಂದೆ ಮನದ ಕಡಲು ಜನರ ಕಡಲು ಇದೇ ಇಪ್ಪತ್ತೆಂಟನೇ ತಾರೀಕು ಎಲ್ಲ ಚಿತ್ರಮಂದಿರಗಳಲ್ಲೂ ಬಿಡುಗಡೆ ಆಗ್ತದೆ. ಯೋಗರಾಜ್ ಭಟ್ ಸರ್ ಅವರ ನಿರ್ದೇಶನ, ಇ ಕೃಷ್ಣಪ್ಪ ಸರ್ ಹಾಗೂ ಗಂಗಾಧರ್ ಸರ್ ಅವರ ನಿರ್ಮಾಣ, ವಿ ಹರಿಕೃಷ್ಣ ಸರ್ ಅವರ ಸಂಗೀತ, ಸುಮುಖ್, ಅಂಜಲಿ ಹಾಗೂ ರಾಶಿಕಾ ಅವರ ಅತ್ಯದ್ಭುತವಾದಂತಹ ಅಭಿನಯ. ಇದೇ ಇಪ್ಪತ್ತೆಂಟನೇ ತಾರೀಕು ಮಿಸ್ ಮಾಡಬೇಡಿ ಮನದ ಕಡಲು.
Yash, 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 Yash.
And ಒಂದ್ ದೊಡ್ಡ ಚಪ್ಪಾಳೆ ಬರಬೇಕು ನಮ್ಮ ರಾಕಿ ಬಾಯ್ ಯಶ್ ಸರಿಗೆ.
Harikrishna sir, Harikrishna sir. Appu, Appu, autograph, autograph, autograph. Yash, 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 ಒಂದು ಆಟೋಗ್ರಾಫ್.
ಆಗಮಿಸಿದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು.
ಇಂದ ಈ ಫುಟೇಜನ್ನು ಕವರ್ ಮಾಡಿರೋರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. Thank you very much.
Thank you,
ಕಡಲು ಜನರ ಕಡಲು. ಸೇಫ್ ಆಗಿ ಮನೆಗೆ ಹೋಗ್ಬೇಕು please.
Finally rocking star Yash ಅವರ autograph, you see it right here with Appu boss. Thanks, thanks for this.
S D ಮನಸ್ಸಿದ್ರೆ ಮಾರ್ಗ ಅಂತ. When I say I will do it, I will do it. Guys, ಇದು ಒಂದು ಫೂಟೇಜು ರಾಕಿಂಗ್ ಸ್ಟಾರ್ ಯಶ್ ಅವರು ಲುಲು ಮಾಲ್ ಅಂತ ಎಕ್ಸಿಟ್ ಆಗ್ತಾ ಇರೋದು ನೋಡ್ತಾ ಇದ್ರ. ಬ್ಯಾಕ್ ಸೈಡ್ ಇಂದ ಎಕ್ಸಿಟ್ ಆಗ್ತಿದಾರೆ. ಅಂಡ್ ಅಭಿಮಾನಿಗಳಂತೂ ಕೂಗಾಡ್ತಾ ಇದಾರೆ. ಒಬ್ರಿಗೂ ಸಹ ಯಶ್ ಜೊತೆಗೆ ಆ ಥರದ್ದೊಂದು ಪುಣ್ಯ ನನಗೇನು ಫುಟೇಜ್ ಸಿಕ್ತು, ಯಾರಿಗೂ ಸಿಕ್ಕಿಲ್ಲ. ಬಟ್ ಇದೆಲ್ಲ ಆಗಿರೋದು ನನ್ನ ಒಂದು ಸಿನ್ಸಿಯರ್ ಎಫರ್ಟ್ ಜೊತೆಗೆ ನನ್ನ ಒಂದು ಪ್ರಯತ್ನದಿಂದ. ಈ ಪ್ರಯತ್ನಕ್ಕೆ ಸಫಲ ಸಿಗೋದಕ್ಕೆ ಕಾರಣ ನಿಮ್ಮೆಲ್ಲರ ಪ್ರೀತಿ.
Yes, yes, thank you. Hey guys, ನಮ್ ಜೊತೆ ನೋಡಿ one and only Anjali Answer ಇದ್ದಾರೆ. ಹಾಯ್ ಅಂಜಲಿ, ಇಲ್ಲಿ ನೋಡಿದ್ರಾ? ಎಸ್ ಸಿಗ್ನೇಚರ್ ಹೇಳಿ. ಹಾ, thank you, all the best for Manada Kadalu. Yes, your first reaction for this?
Super. Puneeth Rajkumar Jai.
ಸ್ವತಃ Puneeth Raj ನೋಡಿ.
I love Puneeth Rajkumar, I love Yash ಅಣ್ಣ.
ಭಟ್ರೆ, ಅಪ್ಪು ಅವರು ಇದಕ್ಕೆ ಸಹ ಸೈನ್ ಹಾಕಿದ್ದಾರೆ, ಅವರ ಆಶೀರ್ವಾದ ಇದ್ರ ಮೇಲಿದೆ ಅಂತ. ಎಷ್ಟು ಖುಷಿ ಆಗ್ತಿದೆ ನೋಡಿ ಸರ್. ಪೋಸ್ಟರ್ ಪುನೀತ್ ರಾಜ್ಕುಮಾರ್ ಅವ್ರದ್ದು ನೋಡಿ. ಮನದ ಕಡಲುಗೆ ಆಲ್ the best, ಒಳ್ಳೇದಾಗ್ಲಿ.
Thank you, thank you sir, thank you.
ಹಾ, Yash ಬಾಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಗೆಳೆತನ ಪ್ರೇಮಜೀವಿ ರಾಕಿ ಭಾಯಿಗೆ ಜೈ.
ಜೈ ಜೈ, thank you, thank you. ಒಳ್ಳೇದಾಗ್ಲಿ ಮನದ ಕಡಲು. ಜೈ ಪುನೀತ್, ಜೈ ಪುನೀತ್ ಸರ್.
ಜೈ ಜೈ.
ಎಷ್ಟ್ ದೊಡ್ಡ ಅಭಿಮಾನಿ ಹೇಳಿ ನೀವು ಪುನೀತ್ ರಾಜ್ಕುಮಾರ್?
ನಾನು ಎವರೆಸ್ಟ್ ಹೋಗಿದ್ದೆ.
ಹಾ, ನೋಡಿ, ಸ್ಟ್ಯಾಚ್ಯೂ ಮಾಡಿದ್ದಾರೆ ನಮ್ಮ ಪ್ರೊಡ್ಯೂಸರ್. ಒಳ್ಳೆ ಫೋಟೋ ಯಾವ್ದಿಲ್ಲ. ಹಾಯ್ ಗೈಸ್, ನಮಸ್ಕಾರ. ನಿಮ್ಗೆ ನಾನು ತೋರ್ಸದೆ ಎಂಟ್ರಿ ವಿಡಿಯೋದಿಂದ ನಮ್ಮ ಮನೆಯಿಂದ ಹೋಗ್ತಾ I am coming all the way to Lulu Mall ಅಂತ ನನ್ನ ತಮ್ಮ ಹೇಳಿದ, ಗುರು ಇದು ಇಂಪಾಸಿಬಲ್ ಅಂತ. ಬಟ್ ಎವ್ರಿಥಿಂಗ್ is possible ಅಂತ ನಾನು ಪ್ರೂವ್ ಮಾಡಿದ್ದೀನಿ. ಇಂಪಾಸಿಬಲ್ ಅನ್ನೋ ವರ್ಲ್ಡ್ ಅಲ್ಲೇ ಪಾಸಿಬಲ್ ಇದೆ. So you have the signature officially by ನಮ್ಮ ರಾಕಿಂಗ್ ಸ್ಟಾರ್ ಯಶ್. ನೋಡಿ, ನಿಮ್ಮ ಯಶ್ ಅಂತ. ಅದು ಸಹ ಪುನೀತ್ ರಾಜ್ಕುಮಾರ್ ಹಾಗೂ ನನ್ನ ಜೊತೆ ಇರುವಂತಹ ಫೋಟೋಗೆ ವೈಯಕ್ತಿಕವಾಗಿ ಸಿಗ್ನೇಚರ್ ಸಿಕ್ಕಿದೆ. ವಿಡಿಯೋನೇ ಸಿಕ್ಕಿದೆ ಗುರು, ಸೆಲ್ಫಿ ವಿಡಿಯೋ ಇನ್ ಫೋಟೋ ಏನು.
This is called if you have commitment in life, nothing is impossible, everything is possible. Video ಇಷ್ಟ ಆಗಿದ್ರೆ ಇನ್ನೊಂದಷ್ಟು ಜನಕ್ಕೆ ಶೇರ್ ಮಾಡಿ. ಮರಿದೆ Speak with Sushan YouTube channel ನ ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್. ನೆಕ್ಸ್ಟ್ ಇನ್ನೂ ಒಳ್ಳೆ ಕಂಟೆಂಟ್ ಜೊತೆಗೆ ಮತ್ತೆ ನಿಮ್ ಜೊತೆ ಸಿಗ್ತೀನಿ. ನಮಸ್ಕಾರ.